AKHADA ಬಿಗ್ ಫೈಟ್ ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಈಗ ಈ ಶಾಸಕರ ವಿಚಾರದಲ್ಲಿ ಬಂದಾಗ, ರವೀಶ್ ದಾಸಪ್ಪ ಅವರೇ, ಶಾಸಕರ ವಿಚಾರದಲ್ಲಿ ಬಂದಾಗ ಈ ಆಗಲೇ ಯಾರೋ ಹೇಳ್ತಾ ಇದ್ರು, ಇನ್ನೊಂದು ಕಡೆ ಎಲ್ಲೋ ಕೂಡ ಕೇಳಿದ್ದೆ ನಾನು, ಈ ಆನೆ ತೋರಿಸೋ ಹಲ್ಲು ಬೇರೆ ತಿನ್ನೋ ಹಲ್ಲು ಬೇರೆ ಅದು ಅಂತ. ಆನೆದಿದೆಯಲ್ಲ ದಂತ ಈಚೆ ಕಾಣುತ್ತಲ್ಲ, ಎಲ್ಲರೂ ಅದೇ ಹಲ್ಲು ದಂತ ಅಂತ ಅಂದ್ಕೊಂಡಿರ್ತಾರೆ. ಅದಕ್ಕೂ ದವಡೆ ಅದಕ್ಕೂ ಹಲ್ಲೆಲ್ಲ ಇರುತ್ತಲ್ಲ, ತಿನ್ನಬೇಕಲ್ಲ ಅದು. ಹಾಗೆ ಈ ಶಾಸಕರ ವಿಚಾರದಲ್ಲಿಯೂ ಕೂಡ ಇವರು ಇಲ್ಲಿ ಆಚೆ ಹೇಳ್ಕೊಳ್ತಿರೋದು ಬೇರೆ, ಒಳಗಡೆ ಇರೋದು ಬೇರೆ ಅಂತನ, ಹೈಕಮಾಂಡ್ ಕೊಟ್ಟಿರೋ ಮೆಸೇಜ್ ಬೇರೆ, ಒಳಗಡೆ ನಡೀತಿರೋದು ಬೇರೆ ಅಂತನ, ಆಚೆ ಏನೂ ಇಲ್ಲ ಪೂರ್ಣಾವಧಿ ಅಂತ ಅವ್ರು ಹೇಳ್ಕೊಳ್ತಿರೋದು ಬೇರೆ, ಒಳಗಡೆ ನಡೀತಿರೋದು ಬೇರೆ ಅಂತ ಡೌಟ್ ಇದೆಯಾ ಇಲ್ಲಿ ಅಂತ.
ಖಂಡಿತ
ಯಾರಾದ್ರು ನೋಡಿ ಇಲ್ಲ ಪೂರ್ಣಾವಧಿಗೆ ಅವರೇ ಅಂತ ಒಬ್ರಂತಾರೆ, ಮಾರನೆಗೆ ಇನ್ನೊಬ್ಬರನ್ನ ಅಲ್ಲಿಂದ ಯತೀಂದ್ರ ಸಿದ್ದರಾಮಯ್ಯ ಅವರಿಂದ ಒಂದು 100 ಮೀಟ್ರ್ ದೂರಕ್ಕೆ ಬಂದು ಒಬ್ಬ ಶಾಸಕರು ಕೇಳಿದ್ರೆ ಇಲ್ಲ ರೀ ಈ ಬಜೆಟ್ ಲಾಸ್ಟ್ ಅಂತಾರೆ. ಅಲ್ಲಿಂದ ಇನ್ನೊಂದು 50-10 ಮೀಟ್ರು ಒಂದು ಬಾಗಿಲಲ್ಲಿ ಒಬ್ಬರು ಸಿಕ್ಕಿದ್ರು ಅಂದರೆ ಅವ್ರಿಗೊಂದು ಮೈಕ್ ಹಿಡಿದ್ರೆ ಸಾಕು, ಅವರು ಏನು ರೀ ನಮಗಾದರೆ ಬಲಾತ್ಕಾರ ಅಂತೀರಿ, ಅವ್ರಿಗಾದ್ರೆ ಚಮತ್ಕಾರನ ಅಂತಾರೆ. ದಿಕ್ಪಾಲ್ ಕಾಣಿಸ್ತಾರೆ ನೋಡಿ ಇಲ್ಲಿ, ಚಮತ್ಕಾರನ ಅಂತಾರೆ. ಯಾವ್ದು ನಮ್ಮ ಮಾಡಿದ್ರಲ್ಲ ನಾವು?
ಸರ್, ಇದರಲ್ಲಿ ಒಂದೇ ಸತ್ಯ ವಾಸ್ತವವಾಗಿ ಹೇಳ್ಬೇಕಂದ್ರೆ ಈಗ ಕರೆಂಟ್ ಸಿಚುವೇಷನಲ್ಲಿ ಸಿದ್ದರಾಮಯ್ಯ ಅವ್ರ ಕೈಯಲ್ಲೇ ಮೇಲ್ಗೈಲಿ, ಅದರಲ್ಲೇನು ಎರಡು ಮಾತೇ ಇಲ್ಲ.
ಹ್ಞೂ
ಯಾಕೆಂದರೆ because ಈ ಸಿಟ್ಟಿಂಗ್ CM, ಅವ್ರ ಮಾತೇ ಎಲ್ಲರೂ ಕೇಳ್ತಾರೆ.
okay, ಕುರ್ಚಿ ಬೇರೆ ಖಾಲಿ ಇಲ್ಲ ಅಂತಾರೆ. ಹಾಂ
ಕುರ್ಚಿ ಬೇರೆ ಖಾಲಿಲ್ಲ ಅಂತ ಎರಡೂ ಬಣಗಳಲ್ಲಿ ಹೇಳ್ತಾ ಇದ್ದಾರೆ.
ಹಾಂ
ಅದ್ರ ಜೊತೆ ಜೊತೆಯಲ್ಲಿ ಏನಾಗಿದೆ ಅಂದರೆ ಅಂಕಿ ಅಂಶಗಳನ್ನ ಅವರವರು ಏನೇನೋ ಅನುಕೂಲಕ್ಕೆ ತಕ್ಕನ ಏನೇ ಹೇಳ್ಕೋಬೋದು.
ಹ್ಞೂ
ವಸ್ತುಸ್ಥಿತಿಗೆ 140 ಜನ ಬೆಂಬಲ ಇರೋದು ಸಿದ್ದರಾಮಯ್ಯ ಅವ್ರಿಗೆ.
ಹ್ಞೂ
ಅಂಟಿಲ್ ಅನ್ಲೆಸ್ ಅವರು ರಾಜೀನಾಮೆ ಕೊಡೋವರೆಗೂ ಅವರೇ ಅಲ್ಟಿಮೇಟ್.
ಹ್ಞೂ ಹ್ಞೂ
ಪಕ್ಷದ ಅಧ್ಯಕ್ಷರಾಗಿ ಅವ್ರು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಕರ್ನಾಟಕದಲ್ಲಿ ಕಂಡು ಕೇಳಿದ 4 ಪೋರ್ಟ್ಫೋಲಿಯೋ ತೊಗೊಂಡಿದ್ದಾರೆ ಇವಾಗ DK shivakumar ಅವರು.
ಹ್ಞೂ
ಒಂದು ಜಲಸಂಪನ್ಮೂಲ ಸಚಿವರು, ಎರಡನೇದು ನಗರಾಭಿವೃದ್ಧಿ ಸಚಿವರು, ಅದ್ರ ಜೊತೆಗೆ ಪಕ್ಷದ ಅಧ್ಯಕ್ಷರು, ಅದರ ಜೊತೆಗೆ ಉಪಮುಖ್ಯಮಂತ್ರಿಗಳು.
ಹ್ಞೂ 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 ಹ್ಞೂ
ಇಷ್ಟೆಲ್ಲ ಇದ್ರೂ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಅವರು ಎಷ್ಟು ಹೋರಾಟ ಮಾಡ್ತಾ ಇದ್ದಾರೆ ಅಂತಂದರೆ ಹಿಂದೂಸ್ತಾನದಲ್ಲಿ ಯಾರೂ ಇಷ್ಟು ಹೋರಾಟ ಮಾಡಿರೋದು ನಾವು ನೋಡೇ ಇಲ್ಲ.
ಹ್ಞೂ
ಇಷ್ಟು ಪವರ್ಫುಲ್ ಪಾರ್ಟಿನಲ್ಲಿ ಒಂದು ಏನೋ ಸೆಂಟ್ರಲಲ್ಲಿ ಪವರ್ಫುಲ್ ಇತ್ತು, ಇವಾಗ ಸ್ವಲ್ಪ ದಿನೇ ದಿನೇ ವೀಕ್ ಆಗಿದ್ರು ಸಹ ಒಂದು ರಾಷ್ಟ್ರೀಯ ಪಕ್ಷ 120 ಇದ್ರು.
ಹ್ಞೂ ಇದನ್ನು ಅವರು ಕೇಳಿದ್ರೆ ಇಡೀ ಹಿಂದೂಸ್ತಾನದಲ್ಲೇ ನಮ್ಮ ಪಾರ್ಟಿ ಅಷ್ಟು ಡೆಮೊಕ್ರೆಟಿಕ್ ಯಾವ ಪಾರ್ಟಿನೂ ಇಲ್ಲ, ಎಲ್ಲರೂ ಅದೇ ಹಕ್ಕಿರೋರೆಲ್ಲರೂ ಕೂಡ ಫೈಟ್ ಮಾಡ್ತಾರೆ ನಮ್ಮಲ್ಲಿ ಅಂತಾರೆ ಅವರು.
ಅದನ್ನು ಅವ್ರು ಸರ್, ಅದು ಡೆಮಾಕ್ರಸಿ ಅನ್ಲಿ, ಅದರಲ್ಲಿ ಏನು ತಪ್ಪಿಲ್ಲ, ಇರಬಹುದು ಕೂಡ, ಅದು ಇರಬಹುದು ಕೂಡ, ಖಂಡಿತವಾಗ್ಲೂ ಇರಬಹುದು ಕೂಡ.
ಅವರು ಡೆಮೋಕ್ರಸಿ ಅಂತಾರೆ ಅದನ್ನು. ನಾಯಕರಿದ್ದಾರೆ, ಅವರು ಅರ್ಹತೆ ಕೇಳ್ಕೋತಾರೆ, ಅವರು ಕೂಲಿ ಮಾಡಿದ್ದೀನಿ ಕೂಲಿ ಕೊಡಿ ಅಂತಾರೆ.
ಆದರೆ ಯಾಕೆ ಅವ್ರಿಗೆ ಸಿಗ್ತಾ ಇಲ್ಲ? ಅದರ ಅರ್ಥ ಏನು?
ಹ್ಞೂ ಓಕೆ.
ಶಾಸಕರ ಬೆಂಬಲ ಇಲ್ಲ. ಅದು ರಿಯಾಲಿಟಿ.
ಹ್ಞೂ
ಶಾಸಕರ ಬೆಂಬಲ ಇದ್ದಿದ್ರೆ ಅವರು ಹೈಕಮಾಂಡ್, ನಾನು ಮೊದಲೇ ಹೇಳ್ದಂಗೆ ಅವ್ರ ಹೈಕಮಾಂಡಿಗೆ ದುರ್ಬಲವಾಗಿದೆ.
ಹ್ಞೂ
ಹೈಕಮಾಂಡ್
ಯಾವ ಪಾರ್ಟಿ ಅಧ್ಯಕ್ಷರ ಪ್ರಕಾರ ನಡೀತಿದೆ ಇವಾಗ ಹೇಳ್ಬಿಡಿ, ಕರೆಕ್ಟಾಗಿ ಹೇಳ್ಬಿಡಿ.
ಸರ್ ಸರ್
ಈ ಪಾರ್ಟಿಲಿ ಇಂಥ ಅಧ್ಯಕ್ಷರೇ ಒಂದು ಮಾತು ಹೇಳ್ಬಿಟ್ರು ಅಂದರೆ ಮುಗಿದೋಯ್ತು, ಬೇರೆಯವ್ರಿಗೆ ಏನು ಸಂಬಂಧ ಇಲ್ಲ ಅಂತ ಒಂದು ಪಾರ್ಟಿ ತೋರಿಸಿ ನೋಡೋಣ ನೀವು.
ಹೇಳ್ತೀನಿ ನಾನು ನಿಮಗೆ ಸರ್, ಇವಾಗ ಹೈಕಮಾಂಡ್ ಅಂದರೆ ಬರೀ ಅಧ್ಯಕ್ಷ ಮಾತ್ರ ಆಗಿರಲ್ಲ, ಅದಕ್ಕೆ ಅಂತ ಒಂದು ಟೀಮ್ ಇರ್ತದೆ.
ಓಕೆ. ಹ್ಞೂ
ಅದರಲ್ಲಿ ಎಲ್ಲರೂ ಇರ್ತಾರೆ, ಮಹಾಸಚಿವರು ಇರ್ತಾರೆ, ಪ್ರಧಾನ ಕಾರ್ಯದರ್ಶಿಗಳು, ಸೆಕ್ರೆಟರಿ, ತುಂಬ ಜನ ಇರ್ತಾರೆ.
ಹ್ಞೂ ಸರಿ, ಆಯಿತು ಆಯಿತು.
ಆ ಒಂದು ಟೀಮು ಓಕೆ,
ಈ ಶಾಸಕಾಂಗ ಪಕ್ಷ ಸಭೆ ಹೇಳಿ, ಆ ರಾಜ್ಯದಲ್ಲಪ್ಪ ಶಾಸಕಾಂಗ ಸಭೆ ಮುಗೀತು, ಶಾಸಕರಳೆಂಥವ್ರು CM ಆಗಲಿ ಅಂತ ಹೇಳಿದ್ರು, ಅವರೇ CM ಆದರು ನೋಡಿ ಅಂತ ಒಂದು ಪಾರ್ಟಿ ತೋರಿಸ್ಬಿಡಿ ನೋಡೋಣ ನೀವು. ಬರೀ ಶಾಸಕಾಂಗ ಸಭೆ ಮಾತ್ರ ನಾನು ಕೇಳ್ತಿರೋದು, ರೂಲ್ ಅದೇ ಅಲ್ವಾ ಇರೋದು?
ಆ ಥರ ಹೌದೌದು, ಯಾರಿಲ್ಲ ಆ ಥರ. ಹೌದೌದು ಹೌದೌದು.
ಶಾಸಕರೆಲ್ಲ ಯಾರಿಗೆ ಕೈ ಎತ್ತಾರೋ ನೀವು ಆಗ್ರಿ ಅಂತಾರೋ ಅವರೇ CM ಆಗಬೇಕು ಅಂತ ಒಂದು ತೋರಿಸ್ಬಿಡಿ.
ಆ್ಯಕ್ಚುಲಿ ಪ್ರಕಾರ ಹಂಗೇನೆ ಇರೋದು. ಆದರೆ ಎಲ್ಲ ರಾಷ್ಟ್ರೀಯ ಪಕ್ಷಗಳಲ್ಲೂ ಹೈಕಮಾಂಡ್
ಎಲ್ಲ ಚೀಟಿಲೇ ಬರೋದು ಹೆಸರುಗಳು ಎಲ್ಲ ಎನ್ವಲಪ್ಪು ಇಂದನ್ ಲೆಟ್ರ್ ಅಂತೆಲ್ಲ ಇತ್ತು. ಈಗ ಎನ್ವಲಪ್ಪಲ್ಲಿ, ಚೀಟಿಲಿ, ಫೋನಲ್ಲಿ, ಮೆಸೇಜಲ್ಲಿ ಡಿಸೈಡ್ ಆಗ್ತಾವಲ್ಲ, ಹೇಗಿದು?
ಸರ್, ಅದೆಲ್ಲ ಹೈಕಮಾಂಡ್ ಅಂತ ಅಂದ್ರೆ ಡೆಲ್ಲಿಗೆ ಎಲ್ಲ ಅದು ಒಂದು ಹೈಕಮಾಂಡ್.
ಹಾಂ, ಅದೇನೆ ಈ ಚೀಟಿ ಇದೆಲ್ಲ ಮೀರಿದ್ದೆ ಹೈಕಮಾಂಡ್ ಅಂತ ನಾನು ಹೇಳ್ತಾ ಇರೋದು.
ಅದಕ್ಕೆ ಹೈಕಮಾಂಡ್ ದುರ್ಬಲ ಆದಾಗ ಇಷ್ಟು ಸಮಸ್ಯೆಗಳು ಬರ್ತವೆ. ಈಗ BJPನಲ್ಲಿ ನೋಡಿ, ಅಲ್ಲಿ ಏನಿದು ಮುಂಚೆ ಅದೇ ಹೇಳ್ತಾ ಇದ್ದೀನಿ, ಇದೇ
ಪ್ರಬಲ ಆದಾಗೂ ಈ ಸಮಸ್ಯೆ ಇದೆ ರೀ, ಬರೀ ದುರ್ಬಲ ಅಲ್ಲ ರೀ. ಹೈಕಮಾಂಡ್ ಪ್ರಬಲ ಆದಾಗೂ ಇದೇ ಸಮಸ್ಯೆನೇ, ಬರೀ ದುರ್ಬಲ ಆದ್ರಲ್ಲ.
ಇಲ್ಲ ಅಲ್ಲಿ ಹೈಕಮಾಂಡ್ ಇವಾಗ BJPನಲ್ಲಿ ಏನಾಗಿದೆ, ಓವರ್ಫ್ಲೋ ಆಗಿದೆ.
ಹ್ಞೂ
ಓವರ್ಫ್ಲೋ ಆಗಿ ಅಲ್ಲಿ ಸಮಸ್ಯೆ ಆಗಿದೆ.
ಹ್ಞೂ
ಇಲ್ಲಿ ಫ್ಲೋ ಕಡಿಮೆ ಆಗಿದೆ ಕಾಂಗ್ರೆಸ್ಸಲ್ಲಿ.
ರಾಘವೇಂದ್ರ ಅವರೇ, ಈಗ ಹೈಕಮಾಂಡ್ ಹೈಕಮಾಂಡ್ ಅಂತ ಮಾತು ಹೇಳ್ತಾರಲ್ಲ, ಈ ನೀವೇ ಹೇಳಿದ್ರಪ್ಪ ಆಗಲೇ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಹೈಕಮಾಂಡ್ ನಿರ್ಧಾರ ಅಂತಿಮ ಅಂತ ಹೇಳ್ಬಿಟ್ರು ಅಂತ ಹೇಳಿ. ನಿಮ್ಮ ಪಾರ್ಟಿಲಿ ಹಾಗಾದ್ರೆ ರಾಷ್ಟ್ರಾಧ್ಯಕ್ಷರು ಹೇಳಿದೆಲ್ಲ ನಡೆದೋಗ್ತಿದ್ಯಾ?
ಏನೇ ಆಗಲಿ ರಾಷ್ಟ್ರೀಯ ಅಧ್ಯಕ್ಷರು ಅವ್ರ ಬಾಯಿನಲ್ಲಿ ಬಂದಿದ್ದು ಎಲ್ಲರೂ ಫಾಲೋ ಮಾಡ್ತಾರೆ.
ಅವ್ರ ಪಕ್ಷದ ಹೈಕಮಾಂಡ್
ಅಲ್ಲ, ಅವ್ರ ಬಾಯಲ್ಲಿ ಬರೋದನ್ನ ಬೇರೆಯವ್ರು ಹೇಳ್ತಾರ ಅಂತ ನಾನು ಹೇಳ್ತಿರೋದು.
ಅದನ್ನು ನಮ್ಮ ಪಕ್ಷದ ಡಿಸಿಪ್ಲಿನ್, ನಮ್ಮ ಪಕ್ಷ ಅದು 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 ಬೇಕಾಗಿಲ್ಲ.
ಅವ್ರು ಏನು ಮಾತಾಡಬೇಕು ಅಂತ ಬೇರೆಯವ್ರು ಡಿಸೈಡ್ ಮಾಡ್ತಾರೆ ನಾನು ಕೇಳ್ತಿರೋದು, ಸಿಂಪಲ್.
ಈಗ ಏನಾಗುತ್ತೆ, ತೆರೆಯ ಮರೆಗೂ ತೆರೆಯ ಮುಂದಕ್ಕೂ ವ್ಯತ್ಯಾಸ ಇರುತ್ತೆ.
ಓಕೆ, ಹಾಂ ಹಾಂ ಹ್ಞೂ
ನಮಗೇನು ಇವಾಗ ರಾಷ್ಟ್ರೀಯ ಅಧ್ಯಕ್ಷರ ಬಾಯಿಂದ ಬರ್ತಕ್ಕಂಥದ್ದು, ಈಗ ನೋಡಿ ಮೌತ್ ಪೀಸ್ ಬೇರೆ, ಮೌತ್ ಪೀಸ್ ಬೇರೆ, ಇವ್ರು ಬೇರೆ ಅಂತ ನಮಗೆ ಬರಲ್ಲ.
ಈಗ ಮೋದಿಯವ್ರು ಹೇಳಿದ್ದು ನಡೆಯಲ್ಲ, ಅಮಿತ್ ಶಾ ಹೇಳಿದ್ದು ನಡೆಯಲ್ಲ, ನಡ್ಡಾ ಹೇಳೋದು ನಡೆದ್ಬಿಡುತ್ತೆ.
ನಮಗೇನಿದ್ರು ರಾಷ್ಟ್ರೀಯ ಅಧ್ಯಕ್ಷರ ಆದೇಶವೇ ಅಂತಿಮ.
ಹ್ಞೂ ಓಕೆ,
ಯಾಕೆಂದರೆ ನಮ್ಮದು ನಿಮಗೂ ಗೊತ್ತಿರ್ತಕ್ಕಂಥದ್ದು, ಇಡೀ ಜಗತ್ತಿಗೆ ಗೊತ್ತಿರ್ತಕ್ಕಂಥದ್ದು. ನಾವು ಅವತ್ತಿನಿಂದ
ಬಿ ಫಾರ್ಮ್ ಎಲ್ಲ ಅಲ್ಲಿಂದಾನೇ ಬಂದು ರಾಷ್ಟ್ರೀಯ ಅಧ್ಯಕ್ಷರೇ ಡಿಸೈಡ್ ಮಾಡ್ಬಿಡ್ತಾರೆ. ಬಿ ಫಾರ್ಮ್ನ ರಾಷ್ಟ್ರೀಯ ಅಧ್ಯಕ್ಷರೇ ಕೊಟ್ಬಿಡ್ತಾರೆ ಬಿ ಫಾರ್ಮ್ನೆಲ್ಲ.
ಕೇಡರ್ ಬೇಸ್ಡ್ ರಾಷ್ಟ್ರೀಯ ಅಧ್ಯಕ್ಷರು ಹೆಂಗೆ ಕೊಡೋಕ್ಕಾಗುತ್ತೆ? ಅದಕ್ಕೆ ಅಂತಲೇ ಇಷ್ಟು ಇಲ್ಲಿ ಪಾರ್ಲಿಮೆಂಟ್ರಿ ಬೋರ್ಡ್ ಇರುತ್ತೆ, ಅಲ್ಲಿ ಪಾರ್ಲಿಮೆಂಟ್ರಿ ಬೋರ್ಡ್ ಇರ್ತಾರೆ.
ಹ್ಞೂ
ಇಲ್ಲಿ ಅದಕ್ಕೋಸ್ಕರನೇ ಪದಾಧಿಕಾರಿಗಳ ಸಭೆ ಮಾಡ್ತಾರೆ.
ನನಗೆ ಗೊತ್ತಿರೋದು ಅಷ್ಟೇಪ್ಪ, ಅಧ್ಯಕ್ಷರು ಕೊಡ್ತಾರಪ್ಪ ಫಾರ್ಮ್ ಅಂತ, ಒಂದು ಪಾರ್ಟಿ ಕೊಡಬೇಕಾಗಿರೋದು ಅವರು ಅಂತ.
ಪಾರ್ಲಿಮೆಂಟ್ರಿ, ಹೌದು, ಪಾರ್ಲಿಮೆಂಟ್ರಿ ಬೋರ್ಡ್ ಡಿಸೈಡ್ ಮಾಡಿ ಪಟ್ಟಿಯನ್ನು ಕಳಿಸಿದಂಥವ್ರಿಗೆ ಬಿ ಫಾರ್ಮ್ ಸಿಗುತ್ತೆ.
Okay, ಹ್ಞೂ ಹ್ಞೂ
That is the ultimate. Parliamentary board is the ultimate final ಆಗಿ.
ಹ್ಞೂ
ಪಾರ್ಲಿಮೆಂಟ್ರಿ ಇಲ್ಲಿ ನಾನು ಹೇಳಿದ್ದು ಯಾತಕ್ಕೆ ಅಂದರೆ, ಇವರು ಇಲ್ಲಿ ಹೌದು ಪಾರ್ಲಿಮೆಂಟ್ರಿ
ಅವ್ರು ಮೋದಿಯವ್ರನ್ನೂ ದಾಟ್ಬಿಡ್ತಾರೆ ಅವರು, ಮೋದಿಯವ್ರನ್ನೂ ದಾಟ್ಬಿಡ್ತಾರೆ ಅವರು, ಮೋದಿ ಮಾತನ್ನು ಮೀರ್ಬಿಡ್ತಾರೆ ಅವರು.
ಬೋರ್ಡೇ ಅಲ್ಟಿಮೇಟು, ಅದೇ ಫೈನಲ್ ಮಾಡೋದು ಲಿಸ್ಟನ್ನ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಇವ್ರೇನು ಮಾಡಿದ್ರು, ಪಾರ್ಲಿಮೆಂಟ್ರಿ ಬೋರ್ಡ್ ಅನ್ನೋ ಪದವನ್ನು ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಬಳಸ್ಬಿಟ್ಟಿದ್ದಿದ್ರೆ ಇಷ್ಟು ಉದ್ದ ಆಗ್ತಾ ಇರಲಿಲ್ಲ.
ಈ ನಮ್ಮ ರಾಜ್ಯ ಟಿಕೆಟ್ನ ವಿಜೇಂದ್ರ ಡಿಸೈಡ್ ಮಾಡ್ತಾರೆ ನೆಕ್ಸ್ಟ್ ನಿಮ್ಮ ಪ್ರಕಾರ. ವಿಜೇಂದ್ರ ಹೇಳಿದ್ರೆ ಅಂತಿಮ.
ವಿಜಯೇಂದ್ರ ಮಾಡೋಕ್ಕಾಗಲ್ಲ.
Okay okay, ಇದು ನಮ್ಮ ಎಲೆಕ್ಷನ್, ಈ ಸ್ಟೇಟ್ ಎಲೆಕ್ಷನ್ಗೂ ಪಾರ್ಲಿಮೆಂಟ್ರಿ ಬೋರ್ಡೇ.
Parliamentary board, central parliamentary board ಇದೆ, ಸೆಂಟ್ರಲ್ ಪಾರ್ಲಿಮೆಂಟ್ರಿ ಬೋರ್ಡ್, ಹೌದು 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 ಹೌದು, ಪಾರ್ಲಿಮೆಂಟ್ರಿ ಬೋರ್ಡೇನೇ, ಪಾರ್ಲಿಮೆಂಟ್ರಿ ಬೋರ್ಡೇನೇ,
ಕಾಂಗ್ರೆಸ್ಸಲ್ಲಿ ಕನಿಷ್ಠ ಅಂದ್ರೆ ಹೈಕಮಾಂಡರು ಮಾಡುತ್ತೆ, ಅಲ್ಲಿ RSS ಮಾಡುತ್ತೆ.
ಓಕೆ, ಹ್ಞೂ ಓಕೆ, ಹ್ಞೂ
ಪಾರ್ಲಿಮೆಂಟ್ರಿ ಬೋರ್ಡೇನೇ ಅಂತಿಮ. ಪಾರ್ಲಿಮೆಂಟ್ರಿ ಬೋರ್ಡ್ಗೆ ಅಧಿಕಾರ ಇರ್ತಕ್ಕಂತಹದ್ದು.
ಹ್ಞೂ
ಇಲ್ಲಾಂದ್ರೆ ಪಾರ್ಲಿಮೆಂಟ್ರಿ ಬೋರ್ಡ್ ಸಂಸದೀಯ ಮಂಡಳಿ ಅಂತ ಮಾಡಿ ಏನು ಪ್ರಯೋಜನ ಇರುತ್ತೆ?
ಫೈನ್ ಫೈನ್, ಚರ್ಚೆ ಮತ್ತೆ ಮುಂದುವರಿಸ್ತೀನಿ, ಸಂಕೇತ ಅವರಿಂದ ಮುಂದುವರಿಸ್ತೀನಿ.